ಸತ್ಯ ಹೇಳ್ತೇನೆ ನಾನು, ನಿಮ್ಮ ವಾಯ್ಸ್ ಕಾಗಿಗಿಂತ ಕಡೆ. ಅವಳನ್ನು ಬೀಳಿಸಿ, ಅವಳು ಜಂಪ್ ಮಾಡಿ ಕೆಳಗೆ ಬೀಳ್ಬೇಕಿತ್ತು. ಆಗ ಅವಳಿಗೆ ಸ್ವಲ್ಪ ರಿಲ್ಯಾಕ್ಸ್. ಒಬ್ರು ಕಾಗೆ. ಹಾಯ್, ಹೆಲೋ, ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನೀವು ಕೂಡ ಬೆಚ್ಚದಲ್ಲಿದ್ದೀರಿ, ನಾವು ಕೂಡ ಬೆಚ್ಚದಲ್ಲಿದ್ದೇವೆ. ನಿನ್ನೆ ಎಪಿಸೋಡ್ ನೋಡಿ, ಯಾಕೆ ನಿನ್ನೆ ಎಪಿಸೋಡ್ ನೋಡಿ ಬೆಚ್ಚಾಯ್ತು ಅಂತ ಹೇಳಿದ್ರೆ, ಇಶಾನಿ ಒಬ್ರು ಕಾಗೆ ಕ- ಹೋಗಿದ್ದಾರೆ ಬಿಗ್ ಬಾಸಿಗೆ.
ಕಕ್ಕ ಹೋಗಿದವರು ಕಕ್ಕ
ಅವರು ಎಂತ ಹೇಳ್ತಾರಂದ್ರೆ, ಕ-
ಅಲ್ಲ, ಅವರು ಕಕ್ಕ ಹೋಗಿದವರು ಕಕ್ಕ. ಹ್ಮ್ ಪ್ರತಾಪ್ ನನ್ನ ಕಾಗೆ ಹೇಳುದಲ್ಲ, ಅವಳು ಕಾಗೆದು ಕಕ್ಕ.
ಹೌದು, ಯಾಕಂದ್ರೆ ಅದು ವೈಟ್ ಇರ್ತದೆ, ಇಶಾನಿ ಸಹ ವೈಟ್ ಇದಾರಲ್ಲ, ಹಾಗೆ ಕರೆಕ್ಟ್ ಹೇಳಿದ್ರಿ.
ಹ್ಮ್ ಹಾಗೆ ಹಾಗೆ ಅವಳು ವೈಟ್ ಮಾತ್ರ, ಬುದ್ಧಿ ಒಳ್ಳೆದಿಲ್ಲ
ಒಂದ್ಸಲ ನನಗೆ ಎಲ್ಲರೂ ನಿನ್ನೆ ನೈಟ್ ನಾನು ಆನ್ಲೈನಲ್ಲಿ ಇರಲಿಲ್ಲ, ಎಲ್ಲರದು ರಾಹುಲ್ ಗೌಡ ಮತ್ತೆ ಪ್ರವೀಣ್ ಜನ ಇದ್ದಾರೆ. ನನಗೀಗ ಮೆಸೇಜ್ ನೋಡಿ ತುಂಬ ನೀವು ನೋಡ್ಬೋದು, ಇದರಲ್ಲಿ ಫುಲ್ ಎಲ್ಲರದು ನನಗೆ ಯೂಟ್ಯೂಬಲ್ಲಿ ಮೆಸೇಜೇ ಇರೋದು ಏನಂದರೆ, ಇವ್ ಇವರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿ ಅಂತ. ಒಂದು ನಾ ಹೇಳ್ತೇನೆ ಇಶಾನಿ, ನಿಮ್ಮದು ವಾಯ್ಸ್ ಚಂದ ಉಂಟಾ? ನಿಮ್ಮದು ವಾಯ್ಸ್ ಸತ್ಯ ಹೇಳಬೇಕಾ? ಸತ್ಯ ಹೇಳ್ತೇನೆ ನಾನು, ನಿಮ್ಮ ವಾಯ್ಸ್ ಕಾಗಿಗಿಂತ ಕಡೆ ಉಂಟು. ನಿಮ್ಮದು ಒಂದು ಸ್ವಲ್ಪ ಸಹ ಒಳ್ಳೆ ಇಲ್ಲ. ನೀವೊಂದು ಸಿಂಗರ್ ಅಂತೆ, ನಿನ್ನೆ ಒಂದು ಹ್ಯಾಪಿ ಬರ್ಡೇ ಹೇಳಿದ್ರಿ, ನಮಗೆ ಒಂದು ಹೀಗೆ ತಲೆ ತಿರುಗಿದಾಗಾಯ್ತು ನಿಮ್ಮ ವಾಯ್ಸ್ ಕೇಳಿ. ನಿಮ್ಮ ವಾಯ್ಸೇ ಇಷ್ಟ ಇಲ್ಲ, ನೀವೇ ಇಷ್ಟ ಇಲ್ಲ ಅಂತ ಜನಗಳು ನಿಮ್ಮನ್ನು ಹೊರಗೆ ಹಾಕಿದ್ದಾರೆ. ನೀವು ಒಳಗೆ ಬಂದು ಪ್ರತಾಪಿಗೆ ಕಾಕ ಎಂಜಿನ ಎಂತ ಹೇಳಿದ?
ಅಂತೇಳಿ ಎಲ್ಲ ಅಲ್ಲಲ್ಲಿ ಇದು ಮಾಡಿ ಕಕ್ಕ ಮಾಡಿ ಎಂಥದ್ದು ಹೇಳ್ತಾಳೆ ಇವಳು ಕಕ್ಕನೆ
ಹಾ ಗೈಸ್, ನನಗೆ ಒಂದು ಹೇಳ್ತೇನೆ ಇಶಾನಿ, ನಿಮಗೆ ಕಿಚ್ಚುಂಟಾ?
ಕಾಗೆದು
ಹೊಟ್ಟೆಯಲ್ಲಿ ಕಿಚ್ಚಾಗ್ತದಾ? ನೀವೆಂತ ಮಾಡಿ ಗೊತ್ತುಂಟಾ? ನೀವು ಗೇಟಿನಿಂದ ಅವಳನ್ನು ಕರ್ಕೊಂಡು ಬರ್ಬಾರ್ದಿತ್ತು. ನೀವು ಬಿಗ್ ಬಾಸ್ನ ಟಾಪ್ ಉಂಟಲ್ಲ, ಟಾಪ್ ಅಲ್ಲಿ ಅವಳನ್ನು ಬೀಳಿಸಿ, ಅವಳು ಜಂಪ್ ಮಾಡಿ ಕೆಳಗೆ ಬೀಳ್ಬೇಕಿತ್ತು. ಆಗ ಅವಳಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಿತ್ತು. ಇಲ್ ಯಾಕಂದ್ರೆ ಅವಳಿಗೆ ನಂಜಿ ತಡಲಿಕ್ಕೆ ತೀರುದಿಲ್ಲ.
ಅವಳು.
ನಂಜಿ ಅಂದ್ರೆ ಜಲಸಿ. ಅವಳಿಗೆ ಕಿಚ್ಚುಂಟಲ್ಲ, ಹೊಟ್ಟೆ ಕಿಚ್ಚು ಜೋರುಂಟು. ಅಂದ್ರೆ ಪ್ರತಾಪ್ನ ಫ್ಯಾನ್ಸ್ ಎಲ್ಲ ತುಂಬಾ ಇದಾರಲ್ಲ, ಹಾಗೆ ಅವಳಿಗೆ ಎಂತ ಮಾಡ್ಬೇಕು ಅಂತ ಆಗುದಿಲ್ಲ. ಎಲ್ಲಿಯಾದ್ರೂ ಹೋಗಿ ಜಂಪ್ ಮಾಡಿ ಬೀಳಿ.
ಹೌದು, ಯಾಕಂದ್ರೆ ಇವಳು ಎದುರುಗಡೆಯಿಂದ ಹೋಗ್ಬಾರ್ದಿತ್ತು.
ಹೌದು, ಮೇಲೆ ಟಾಪಿಗೆ ಹೋಗ್ಬೇಕಿತ್ತು.
ಇವ ಮೇಲೆ ಟಾಪ್ ಉಂಟಲ್ಲ, ಟಾಪಿನಿಂದ ಹಾರಬೇಕಿತ್ತು. ಆಗ ಇವಳಿಗೆ ಹೊಟ್ಟೆಯಲ್ಲಿ ರಿಲ್ಯಾಕ್ಸ್ ಆಗ್ತಿತ್ತು.
ಆಗ ಸರಿಯಾದ್ರೂ ಮಾತಾಡ್ತಿದ್ಲೇನಾ?
ಆ ಅದು ಅವಳಿಗೆ ಒಳಗೆ ಎ ಟು ಝೆಡ್ ನೋಡಿದಾಳಲ್ಲ
ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾಳೆ. ಇಂಥವರನ್ನು ಯಾಕೆ ಬಿಗ್ ಬಾಸ್ ನೀವು ಕಂಟೆಸ್ಟೆಂಟ್ನವರನ್ನು ಒಳಗೆ ತಕೊಂಡು ಹೋಗ್ತೀರಿ? ಎಷ್ಟು ಜನ ಇಲ್ಲ ಕರ್ನಾಟಕದಲ್ಲಿ? ನಾ ಹೇಳುದು, ಎಷ್ಟು ಜನ ಕಂಟೆಸ್ಟೆಂಟ್ ಸರಿ ಕನ್ನಡ ಮಾತಾಡುವವರು ಇಲ್ವಾ ಕಂಟೆಸ್ಟೆಂಟ್ ಕರ್ನಾಟಕದಲ್ಲಿ? ಇಂಥ ಎಂತ ನಾ ಹೇಳಿಕ್ ಹೋಗುದಿಲ್ಲ, ಯಾಕಂದ್ರೆ ಅಂತ ಮೆಸೇಜ್ ಬಂದಿದೆ ಅವರದೇ ಅವರ ಫ್ಯಾನ್ ಪೇಜ್, ಪ್ರತಾಪ್ನ ಫ್ಯಾನ್ ಇಂದ ಎಲ್ಲರದು. ನಿನ್ನೆ ನೋಡ್ತೇನೆ, ಅವಳಿಗೆ ಆಕ್ಚುಲಿ ಲೈಕ್ಸ್ ಇಲ್ಲ. ಅವಳದೊಂದು ಕಮೆಂಟ್ ನೋಡಿ, ಅವಳದು ಇನ್ಸ್ಟಾದಲ್ಲಿ ಕಮೆಂಟ್ ನೋಡಿ, ಶಿ ನನಗೆ ಎಂತಾಯ್ತು, ನನಗೆ ನೋಡಿ ನೋಡಿ ನನಗೆ ನೆಗಳ್ಲಿಕ್ಕೆ ಬರ್ತಿತ್ತು. ನಿನ್ನೆ ಎಲ್ಲರಿಗೆ ತುಂಬಾ ಬೇಜಾರಾಗಿದೆ. ಅವಳಿಗೆ ಎಷ್ಟು ಬಾಯಿಗೆ ಬಂದಾಗೆ ಬೈತಿದ್ರಂದ್ರೆ, ಅವನ್ ಎಷ್ಟು ಅವನ್ ಅವನಷ್ಟಕ್ಕಿದ್ದು ಮಾತಾಡ್ತಿದ್ದಾನೆ.
ಪಾಪ ಅವನು ಎಷ್ಟು ಹೌದು. ಹಾ, ಇವಳನ್ನು ಹೊರಗೆ ಹಾಕಿದ್ದಾರೆ.
ಖ ಈಗ ನೋಡಿ ಖ ಖ ಹೇಳ್ತಿದ್ದಾರೆ. ಇಂಥವರನ್ನು ಯಾಕೆ ನೀವು ಕಂಟೆಸ್ಟೆಂಟ್ ಆಗಿ ಒಳಗೆ ತಕೊಂಡು ಬರ್ತೀರಿ ಬಿಗ್ ಬಾಸ್ ಅಲ್ಲಿ? ಇಂಥ ಕಂಟೆಸ್ಟೆಂಟ್. ನಾನು ಸುದೀಪ್ ಅವರಿಗೆ ನಾನು ಹೇಳಿಕೆ ಎಂತ ಇಷ್ಟಪಡ್ತೇನೆ ಅಂದ್ರೆ, ನೀವು ಕಾರ್ತಿಕ್ ಅವರಿಗೆ ಶನಿ ಅಂತ ಹೇಳುವಾಗ ನೀವು ಹೇಳಿದ್ರಿ ಶ ನನಗೆ ಯಾರನ್ನು ಕೂಡ ಡೌನ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಕಂಟೆಸ್ಟೆಂಟ್ ಅವರನ್ನು, ನಾನು ಸತ್ಯನೇ ಹೇಳುದು ಅಂತ ಹೇಳಿದ್ರಿ. ಈಗ ಪ್ರತಾಪ್ ಅವರನ್ನು ಡೌನ್ ಅಲ್ಲಿ ಅವರನ್ನು ನಾಯಿಗಿಂತ ಕಡೆ ಮಾಡಿದ್ದಾರೆ ಅಲ್ಲಿ.
ಹೌದು ಅದು
ಸತ್ಯ ಹೇಳ್ಬೇಕಾ? ಇದು ನೀವು ಸ್ಟ್ಯಾಂಡ್ ತಕೊಂಡು ನಾಳೆ ನೀವು ನಾಳ್ದು ಎಪಿಸೋಡ್ ಸ್ಯಾಟರ್ಡೇ ಉಂಟಲ್ಲ ಎಪಿಸೋಡು, ಆ ಸ್ಯಾಟರ್ಡೆ ಎಪಿಸೋಡಲ್ಲಿ ನೀವು ಇದ್ರ ಬಗ್ಗೆ ಮಾತಾಡಲೇಬೇಕು. ಯಾಕಂದ್ರೆ ಶನಿ ಮ ಶನಿ ಅಂತ ಹೇಳಿದ್ರು ಕಾರ್ತಿಕ್, ಅದೊಂದು ಟ್ವೆಂಟಿ ಪರ್ಸೆಂಟ್ ಆದರೆ ಇದು ಹಂಡ್ರೆಡ್ ಪರ್ಸೆಂಟ್. ಅವಳು ಮಾತಾಡಿದ ರೀತಿ ಕೂಡ ಸರಿ ಇಲ್ಲ.
ಹೌದು.
ಅವಳು ಮಾತಾಡಿದ ಟೋನಲ್ಲಿ ಎಲ್ಲರೂ ರೊಚ್ಚಿಗೆ ಎದ್ದಿದ್ದಾರೆ. ನಮ್ಮ ಪ್ರತಾಪ್ ಫ್ಯಾನ್ಸ್ ಆಗಲಿ, ಎಲ್ಲ ಫ್ಯಾನ್ಸ್, ಈವನ್ ತೆಲುಗು ಫ್ಯಾನ್ಸ್ನವರದ್ದು ಕೂಡ ನನಗೆ ಮೆಸೇಜ್ ಬಂದಿತ್ತು ನಿನ್ನೆ.
ಹ್ಮ್
ಅವರು ನೋಡುದು ಖಾಲಿ ಪ್ರತಾಪ್ಗೋಸ್ಕರ ಮಾತ್ರ. ಈಗ ನಾವು ಕೂಡ ಹಾಗೆ ಪ್ರತಾಪ್ಗೋಸ್ಕರ ನೋಡುದು, ಅದನ್ನು ಹೀಗೆಲ್ಲ ನೀವು ಉಪಯೋಗಿಸ್ಲಿಕ್ಕೆ ಹೋಗಬೇಡಿ.
ಹ್ಮ್.
ಸುದೀಪ್ ಇವರು ನಾಳ್ದು ಸ್ಯಾಟರ್ಡೆ ಸಂಡೇ ಉಂಟಲ್ಲ, ಅದರಲ್ಲಿ ನೀವು ಇದರ ಬಗ್ಗೆ ಇಶಾನಿ ಅವರು ಸಾರಿ ಕೇಳಲೇಬೇಕು. ಯಾಕಂದ್ರೆ ಯಾರು ಕೂಡ ಕಾಗೆ ಅಲ್ಲ ಇದರಲ್ಲಿ. ಕಾಗೆ ಆದ್ರೆ ಅದು ಇಶಾನಿಯ ಕಾಗೆ. ಇಶಾನಿ ವಾಯ್ಸ್ ಚಂದ ಉಂಟ, ಹ್ಯಾಪಿ ಬರ್ತ್ಡೇ ಟು you ಎಂತ ಅವಳಕ್ಕಿಂತ ನಾನು ಅದು ಸ್ವಲ್ಪ ಒಳ್ಳೆ ಮಾ ಹೇಳ್ತೇನೆ ಅವಳಕ್ಕಿಂತ. ಅದಕ್ಕೆ ನಾ ಹೇಳುದು ಓವರ್ ಆಕ್ಟಿಂಗ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮನ್ನು ಬೇಗ ಜನಗಳು ಹೊರಗೆ ಹಾಕುದು ಇದುವೇ ವಿಷಯದಲ್ಲಿ. ಇಂಥ ಕನ್ನಡ ಬರ್ಲಿಲ್ಲದ ಸಹ ಪರವಾಗಿಲ್ಲ ನಿಮಗೆ. ಕೆಲವರು ಹೇಗಿದ್ದಾರೆ, ಕನ್ನಡ ಬರ್ಲಿಲ್ಲದ ಸಹ ಅವರು ಕನ್ನಡ ಕಲಿತಾರೆ, ಜನಗಳ ಹತ್ರ ಒಳ್ಳೆ ಇರ್ತಾರೆ.
ಅಲ್ಲ, ಇವನೇ ಇವಳಿಗೆ ನೋಡಿ ಕಿಚ್ಚಲ್ಲ ಅವಳಿಗೆ.
ನಂಜಿ, ಯಾಕಂದ್ರೆ ಅಷ್ಟು ಜನ ಫ್ಯಾನ್ಸ್ ಇದ್ದಾರೆ.
ಹಾ, ಎ ಟು ಝೆಡ್ ನೋಡಿದಾಳೆ ಅಲ್ಲಿಂದ. ಅಲ್ಲಿ ಹೋಗಿದಾದ್ಮೇಲೆ ಉಂಟಲ್ಲ ಇವಳಿಗೆ ತಡಿಲಿಕ್ಕೆ ಆಗುದಿಲ್ಲ.
ಹೌದು, ನಮ್ಗೆ ಅವಳನ್ನು ನಮ್ಗೆ ಅವಳನ್ನು ನೋಡಿ ನಮ್ಗೆ ಬೆಚ್ಚಾಗ್ತಿತ್ತು. ಅವಳ ಗತ್ತಿದ್ರೆ ಅವಳಿಗೆ ಇಟ್ಕೊಳ್ಳಿ. ಇನ್ನೊಂದ್ಸತಿ ಬಂದ್ಲು ಅಲ್ಲಿ ಕೂತ್ಕೊಂಡು, ನೀನ್ ಯಾಕೆ ಬಂದದ್ದು, ನೀ ಹೋಗೋಲ್ಲೋ, ಇದು ನಮ್ಮ ಗುಂಪು, ನೀ ನಿನ್ನದಲ್ಲ, ನೀನ್ ಬಂದದ್ದು ಗೆಸ್ಟ್.
ಹ್ಮ್. ಹೌದು.
ಕಾರ್ತಿಕ್ ಆದ್ರೆ ಅಲ್ಲಿ ಇರುದು ಕಂಟೆಸ್ಟೆಂಟ್, ನೀನು ಗೆಸ್ಟ್, ನೀನು ಗೆಸ್ಟ್, ನೀನು ಗೆಸ್ಟ್ ತರನೇ ಇರ್ಬೇಕಲ್ಲದೆ, ಇಲ್ಲದ್ರೆ ನೀನು ಹೋಗ್ಬೇಕು.
ಗುಂಪೆಂತದ್ದು
ಇದೆಲ್ಲ ಕಾಣುದಿಲ್ವಾ ಬಿಗ್ ಬಾಸ್ಗೆ? ಇಂಥದ್ದೆಲ್ಲ ಮಾತಾಡ್ತಾರೆ. ನಿಮ್ಗೆ ಮುಂಚೆನೆ ಹೇಳಿ ಕಳಿಸ್ಲಿಕ್ಕೆ ಆಗುದಿಲ್ವಾ? ಬೇರೆಲ್ಲ ನೀವು ಹೇಳಿ ಕಳಿಸ್ತೀರಿ, ಹಾಗೆ ಹೇಳ್ಬಾರ್ದು ಹೀಗೆ ಹೇಳ್ಬಾರ್ದು ಅಂತ. ಇದೆಲ್ಲ ಸ್ವಲ್ಪ ಅವ್ರಿಗೆ ಮಾನ ಮಾನವೀಯತೆ ಹೇಳಿ ಕಳಿಸ್ಬೇಕು.
ಎಲ್ಲ ಹೇಳಿದ್ಲಲ್ಲ. ಹ್ಮ್.
ಅವಳಿಗೆ ಎಂತ ಇಲ್ಲ ಮಾನವೀಯತೆ ಅಲ್ಲ, ಅವಳಿಗೆ ಒಂದು ಸಂತಾನ ಇಲ್ಲ. ಯಾಕಂದ್ರೆ ನನ್ಗೆ ಹೇಳಿಕ್ಕೆ ಆಗುದಿಲ್ಲ, ಹಾಗೆ ನನ್ಗೆ ಬೆಚ್ಚಾಗ್ತುಂಟು ಅವಳ ಮೇಲೆ. ಕೆಲವೆಲ್ಲ ಕಮೆಂಟ್ಸ್ ನೋಡಿ ನನ್ಗೆ ನೆಗಳಿಕೆ ಬಂತು, ಅದು ಹೇಳಿಕ್ಕೆ ಆಗುದಿಲ್ಲ ಅಂತ ಕಮೆಂಟ್ಸ್ ಹಾಕಿದ್ದಾರೆ ಅವಳಿಗೆ. ಯಾಕಂದ್ರೆ ಅವಳು ಮಾಡಿದ್ದು ನಿನ್ನೆ ತುಂಬಾನೇ ತಪ್ಪು. ಅವಳಿಗೆ ಅಷ್ಟು ಓವರ್ ಮಾಡ್ಬೇಕು ಅಂತೆಲ್ಲ ಇರ್ಲಿಲ್ಲ. ಅವಳಿಗೆ ನಂಜೆ ಆಗ್ತದ, ಮೇಲಿಂದ ಹೋಗಿ ಹಾರಿ ಬೀಳ್ಲಿ ಅಂತವರನ್ನು ಯಾಕೆ ನೀವು ಬಿಗ್ ಬಾಸ್ನವರು ಒಳಗೆ ಕ ಕಂಟೆಸ್ಟೆಂಟ್ ಆಗಿ, ಈಗ ನಮ್ಗೆ ಆಗ್ತದೆ ಅವಳು ಕಂಟೆಸ್ಟೆಂಟ್ ಆಗಿ ಇನ್ನೊಂದ್ಸತಿ ಅವಳು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದ್ರುಂಟಲ್ಲ, ಎಲ್ಲರೂ ಬಿಗ್ ಬಾಸೇ ಕಲ್ಲಾಕಿ ಅವಳನ್ನು ಗಿಡ ಗಿಡಿಸ್ಬೋದು ಗಿಡಿಸ್ಬೋದು ಬಣ್ಣ ಬಲ್ಪವೇ ಓಡಿಸ್ಬೋದು. ಹಾಗೆ ಇದ್ರು ಗಾಯ್ಸ್, ಎಲ್ಲರಿಗೆ ಬೆಚ್ಚಾಗಿದೆ ಇವಳ ಮೇಲೆ. ಇದರ ಬಗ್ಗೆ ಎಂತ ನೀವು ಹೇಳ್ತೀರಾ?
ಅಲ್ಲ, ಇಶಾನಿ ಅವನನ್ನು ಕಾಗೆ, ಇವಳು ಕಕ್ಕ ಅಷ್ಟೇ.
ಕಮೆಂಟ್ ನೋಡಿದೆ ನಾನು, ರೆಸ್ಪೆಕ್ಟ್ ಅಲ್ಲ ಅವಳಿಗೆ, ಎಂತ ಇಲ್ಲ. ಯಾಕಂದ್ರೆ ಬಂದ್ಲು, ಬಂದದ್ದು ಗೆಸ್ಟ್ ಆಗಿ, ಗೆಸ್ಟ್ ಆಗಿ ಬಂದು ಹೋಗ್ಬೇಕು ತಾನೇ. ಇದು ಗೆಸ್ಟ್ ಆಗಿ ಅಲ್ಲ, ನೀನೇಕೋ ಬಂದ, ನೀ ಹೋಗೋಲ್ಲೋ, ಇದು ನಮ್ಮ ಗುಂಪು, ಅದು ನಮ್ಮ ಗುಂಪು.
ಹೌದು
ನಿನ್ಗೆ ಕನ್ನಡ ಬರ್ಲಿಲ್ಲದಿದ್ರೆ ನಾನು ಯಾಕೆ ಬಿಗ್ ಬಾಸಿಗೆ ಬರ್ತೀಯ ನಂಗೆ ಗೊತ್ತಿಲ್ಲ. ಬೇರೆಯವರಿಗೆ ಕಾಗೆ ಹಾಗೆ ಹೀಗೆ ಅಂತ ಹೇಳುವಾಗ ಇದ್ರ ಬಗ್ಗೆ ನಾಳ್ದು ಸ್ಯಾಟರ್ಡೆ ಸಂಡೇ, ಮೊನ್ನೆಂತೂ ಕಿಚ್ಚನ ಚಪ್ಪಾಳೆ ಇರ್ಲಿಲ್ಲ ಕಾಣ್ಬೇಕು ಪ್ರತಾಪಿಗೆ.
ಹೌದು.
ಯಾಕಂದ್ರೆ ಇಷ್ಟು ಕಷ್ಟಪಟ್ಟವನಿಗೆ ಮಾರ್ಕ್ಸ್ ಸಿಕ್ಕಿ ಕಿಚ್ಚನ ಚಪ್ಪಾಳೆ ಇರ್ಲಿಲ್ಲ. ಆದ್ರೆ ಈ ಸತಿ ಆದ್ರೂ ಅವರು ಇದ್ರ ಬಗ್ಗೆ ಸ್ಟ್ಯಾಂಡ್ ತೆಕ್ಕೊಳ್ಳೇಬೇಕು. ಬಿಗ್ ಬಾಸ್ನವರು ಎಲ್ಲ ಈಗ ಕುಗ್ಗಿಸುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನಿನ್ನೆ ಫ್ಲಾಪ್ ಇದು ಕೂಡ ಆಯ್ತು, ಇವತ್ತು ಇಶಾನಿ ಬಂದ್ಲು ಕಾಗೆ ಕಾಗೆ ಅಂತ ಹೇಳಿದ್ಲು. ಆಗ ಆಟೋಮೆಟಿಕಲಿ ಇಲ್ಲ, ಇವತ್ತಿಂದ ಎಲ್ಲ ಓಟ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿ.
ಏ ನೀನು ಇದು ಪ್ರತಾಪಿಗೆ ಇನ್ನು ಯಾವಾಗದಿಂದ ಓಟ್ ಹಾಕುದು?
ನಿಮ್ಮ ಎಲ್ಲಿ ಉಂಟು ಫೋನ್?
ಹಾಂ, ನೀನು ಓಟ್ ಮಾಡು. ಉಂಟು ಉಂಟು, ಕೊಡ್ತೇನೆ.
ನಮ್ಮ ಫೋನಲ್ಲಿ ಎಲ್ಲರೂ ಇನ್ನ ಎಂತ ಆಗ್ಲಿ ಗಾಯ್ಸ್, ಇದೊಂದು ಎರಡು ವಾರ ಕ್ರೂಷಿಯಲ್ ಟೈಮ್ ನಮ್ಗೆ.
ಓಟ್ ಬೇಗ ಓಟ್ ಹಾಕಬೇಕು.
ಇದ್ರಲ್ಲಿ ನಾವು ಹೇಗಾದ್ರೂ ಮಾಡಿ ಗೆಲ್ಲಿಸ್ಲೇಬೇಕು. ಯಾಕಂದ್ರೆ ನಮ್ಮ ಪ್ರತಾಪ್ ಫ್ಯಾನ್ಸ್ ತುಂಬಾನೇ ಇದ್ದಾರೆ. ಸತ್ಯ ವಿನ್ ಆಗ್ಬೇಕು, ಸಿಂಪತಿ ಕಾರ್ಡ್ ಅಲ್ಲ ಅದು. ಯಾರಿಗೆ ಸಿಂಪತಿ ಕಾರ್ಡ್ ಅಂತ ಅನಿಸುತ್ತೋ ಅವರಿಗೆ ಹೇಗೆ ಬೇಕಾದ್ರಿರ್ಲಿ, ಏನ್ ಬೇಕಾದ್ರೆ ಮಾತಾಡಲಿ, ನಮ್ಮ ಯಾರಿಗೆ ನಾವು ಸಪೋರ್ಟ್ ಮಾಡ್ತಿದ್ದೆ ಅವರಿಗೆ ನಾವು ಸಪೋರ್ಟ್ ಮಾಡುವ ಅಂತ ಹೇಳಿ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. ಅಂಟಿಲ್ ಕೇಳುವ, ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. Love you all.